ಪ್ರಿಯ ವೀಕ್ಷಕರಿಗೆ ಶರಣು ಶರಣಾರ್ಥಿ. ಇದು Krantiyogi.
ಬಂಧುಗಳೇ, ವಿಧಿ ಎಷ್ಟೊಂದು ಕ್ರೂರಿ. ಬೇಡ ಅಂದ್ರೂ ಹುಟ್ಟಿಸ್ತಾನೆ, ಕೊನೆಗೆ ಬೇಡ ಅಂದ್ರೂ ಸಾಯಿಸ್ತಾನೆ. ಅದ್ಯಾಕೋ ಗೊತ್ತಿಲ್ಲ, ನನಗನ್ನಿಸ್ತಿರೋ ಪ್ರಕಾರ ಒಳ್ಳೆಯವರನ್ನ ಭೂಮಿ ಮೇಲೆ ಹೆಚ್ಚು ದಿನ ಬದುಕೋಕೆ ಬಿಡಲ್ಲ ಆ ದೇವರು. ಪ್ರತಿದಿನ ನೂರಾರು ಆಕ್ಸಿಡೆಂಟ್ಗಳು ಆಗ್ತಾ ಇರ್ತವೆ, ನೂರಾರು ಜನ ಸಾಯ್ತಾ ಇರ್ತಾರೆ. ಆದರೆ ಈ ಆಕ್ಸಿಡೆಂಟ್ ಮಾತ್ರ ಬಹಳ ಬೇಜಾರನ್ನ ಉಂಟು ಮಾಡಿಬಿಡ್ತು. ಆ ಕುಟುಂಬದವರು ಒಬ್ಬರು ಕೂಡ ಉಳಿಲೇ ಇಲ್ಲ, ಎಲ್ಲರೂ ಕೂಡ ಸಾವಿನ ಮನೆ ಸೇರಿದ್ರು. ಅದು ಡಿಸೆಂಬರ್ ಇಪ್ಪತ್ತೊಂದರ ಬೆಳಗ್ಗೆ ಹನ್ನೊಂದು ಗಂಟೆಯ ಸಮಯ. Bengaluru to Tumakuru N H four highway weekend ಇದ್ದ ಕಾರಣ ರಸ್ತೆಗಳಲ್ಲಿ ವಾಹನ ದಟ್ಟಣೆ ಹೆಚ್ಚುತ್ತಾ ಹೋಗುತ್ತೆ. ಬೆಂಗಳೂರು ಕಡೆಯಿಂದ ತುಮಕೂರು ಕಡೆ ಕ್ಯಾಂಟರ್ ಗಾಡಿ, ಅದರ ಹಿಂದೆ ಐಷಾರಾಮಿ ಕಾರಾದ Volvo X C ninety car ಬರ್ತಾ ಇತ್ತು. ಅದೇ ಸಮಯದಲ್ಲಿ ಮತ್ತೊಂದು ಮಾರ್ಗದಲ್ಲಿ ಬೆಂಗಳೂರು ಕಡೆ ಕಂಟೈನರ್ ಲಾರಿ ಬರ್ತಾ ಇತ್ತು. ವೇಗವಾಗಿ ಬರ್ತಾ ಇದ್ದ ಲಾರಿಗಳ ನಡುವೆ ಅಪಘಾತ ಸಂಭವಿಸಿದ್ದು, ಕಂಟೈನರ್ ಲಾರಿ ರಸ್ತೆಯ ಮೀಡಿಯನ್ ಮೇಲೆ ಹತ್ತಿಸಿ ಪಕ್ಕದ ರಸ್ತೆಗೆ ಲಾರಿ ಪಲ್ಟಿಯಾಗಿದೆ. ಪರಿಣಾಮ ಆ ಲಾರಿ ಪಲ್ಟಿಯಾಗಿದ್ದು ಒಂದು ಕಾರಿನ ಮೇಲೆ. ಘಟನೆಯಲ್ಲಿ ಕಾರು ಸಂಪೂರ್ಣ ಅಪ್ಪಚ್ಚಿಯಾಗಿ ಒಳಗಿದ್ದ ಆರು ಜನ ಒಂದೇ ಕುಟುಂಬದವರು ಸಾವನ್ನಪ್ಪಿದ್ರು. ತಪ್ಪು ಕಂಟೈನರ್ ಲಾರಿಯ ಒಂದೇ ಅನ್ನೋದು ಸಾಬೀತಾದ್ರೂ ಅವನು ಹೇಳಿರೋ ಪ್ರಕಾರ ಮುಂದೆ ಇದ್ದ ಕಾರನ್ನ ತಪ್ಪಿಸೋಕೋಸ್ಕರ ಪಕ್ಕಕ್ಕೆ ತಿರುಗಿಸಿದ್ದೆ ಅನ್ನೋದು. ಮುಂದೆ ಇರೋನ್ನ ಗುದ್ದಿದ್ರೆ ಅವನಿಗೆ ಗಾಯಗಳಾಗ್ತಿದ್ವೇನೋ, ಆದ್ರೆ ಅವನನ್ನ ತಪ್ಪಿಸೋಕೋಸ್ಕರ ಆರು ಜನನ ಬಲಿ ತಾಂಡ್ಬಿಟ್ಟ ಅನ್ನೋದು ಸ್ಥಳೀಕರ ಹೇಳಿಕೆ. ನಾವು ಕರೆಕ್ಟಾಗಿ ಹೋದ್ರೂ ಎದುರಿಗೆ ಬರೋನು ಕರೆಕ್ಟಾಗಿ ಬರಬೇಕಲ್ಲ. ಇದು ಎರಡು ಲಾರಿ, ಎರಡು ಕಾರು, ಒಂದು ಸ್ಕೂಲ್ ಬಸ್ ನಡುವೆ ನಡೆದ ಸರಣಿ ಅಪಘಾತ. ನಿಮ್ಮ ಅತಿಯಾದ ವೇಗ ಹೇಗೆ ಅಮಾಯಕರನ್ನ ಬಲಿ ತೆಗೆದುಕೊಳ್ತಾವೆ ಅನ್ನೋದು ನೋಡ್ರಿ. ಲಾರಿ ಬಸ್ನ ಚಾಲಕರದು ಇದೇ ತರನಾದ ದೂರುಗಳು ಸಾಕಷ್ಟಿವೆ. ಹೆವಿ ಗಾಡಿಗಳನ್ನ ಸ್ವಲ್ಪ ನಿಧಾನವಾಗಿ ಓಡಿಸೋಕೆ ನಿಮ್ಗೆ ಏನು ರೋಗ? ನಿಮ್ಮಿಂದ ಒಂದು ಪ್ರಾಣ ಅಲ್ಲ, ಒಂದು ಕುಟುಂಬವನ್ನೇ ನಾಶ ಮಾಡಿಬಿಟ್ರಲ್ಲ. ಅದು ಎರಡು ತಿಂಗಳ ಹಿಂದೆನೆ ಹೊಸ ಕಾರು ಖರೀದಿ ಮಾಡಿದ್ರಂತೆ. ಅದು ಐಷಾರಾಮಿ volvo car. ಹಿಂದೆಯಿಂದ ಮುಂದೆಯಿಂದ ಗುದ್ದಿದ್ರೆ ಏನೂ ಆಗ್ತಾ ಇರ್ಲಿಲ್ಲ ಅನ್ಸುತ್ತೆ. ಆದ್ರೆ ಮೇಲಿಂದ ಪ್ರೆಸರ್ ಬಿದ್ರೆ ಹೇಗೆ ಉಳಿಯೋಕೆ ಸಾಧ್ಯ? ಸಾವಿಗೀಡಾದ ಚಂದ್ರಂ ಎರಡ್ ಸಾವಿರದ ಹದಿನೆಂಟರಲ್ಲಿ ಸಾಫ್ಟ್ವೇರ್ ಕಂಪನಿಯಾದ I A S T ಎಂಬ ಹೊಸ ಸ್ಟಾರ್ಟ್ಅಪ್ ಅನ್ನ ಹುಟ್ಟುಹಾಕಿ ಐವತ್ತು ಜನರಿಗೆ ಉದ್ಯೋಗವನ್ನ ನೀಡಿದ್ರು. ಮುನ್ನೂರು ಜನರಿಗೆ ಉದ್ಯೋಗ ನೀಡುವ ಮಹತ್ವ ಆಕಾಂಕ್ಷೆ ಇತ್ತು. ಆದ್ರೆ ವಿಧಿಯಾಟವೇ ಬೇರೆ ಇತ್ತು. ವಿಜಯಪುರದ ಮೂಲದ ಚಂದ್ರಂ, ಯಾಗಪ್ಪ, ಗೌರಾಬಾಯಿ, ದೀಕ್ಷಾ, ಜ್ಞಾನ್, ವಿಜಯಲಕ್ಷ್ಮಿ, ಆರ್ಯ ಕಾರಿನಲ್ಲಿದ್ದ ಕುಟುಂಬಸ್ಥರು. ಅವರನ್ನ ಕಾರಿನಿಂದ ತೆಗಿತಾ ಇದ್ರೆ ಕರುಳು ಕಿತ್ತು ಬರುತ್ತೆ ಕಣ್ರಿ. ಆರು ವರ್ಷದ ಚಿಕ್ಕ ಮಗಳು ಕೂಡ ಕಾರಿನಲ್ಲೇ ಇದ್ಲು. ಎಲ್ಲರ ತಲೆಗೂ ಏಟು ಬಿದ್ದಿದೆ. ಕೆಲವಂತೂ ಜಜ್ಜಿ ಹೋಗಿರೋದನ್ನ ನೋಡೋಕ್ಕೂ ಆಗೋದಿಲ್ಲ. ಕಾರಿನಲ್ಲಿ ಚಂದ್ರಂ, ಆತನ ಹೆಂಡತಿ, ಆತನ ಮಗ, ಆತನ ಮಗಳು, ಆತನ ತಮ್ಮನ ಹೆಂಡತಿ ಹಾಗೆ ಮಗಳು ಕೂಡ ಇದ್ದರಂತೆ. ಅವರಿಗೆ ಎಲ್ಲಿಯೂ ಕೂಡ ಈಚೆ ಬರೋದಕ್ಕೆ ಆಗಿಲ್ಲ. ಹಾಗೆ ಕಾರು ಕೂಡ ಮೇಲಿನಿಂದ ಅಪ್ಪಾಚಿಯಾದ ಕಾರಣ ಎಲ್ಲರೂ ಕಾರಿನೊಳಗೆ ಸಿಕ್ಕಾಕೊಳ್ಳಬೇಕಾಯ್ತು. ಒಬ್ಬರ ತಲೆ ಅಂತೂ ಪೂರ್ತಿ ಜಜ್ಜಿ ಹೋಗಿತ್ತು. ಇವನ್ನೆಲ್ಲವನ್ನ ನೋಡ್ತಾ ಇದ್ರೆ ಕಾರನ್ನ ತಾಂಡು ಹೊರಗಡೆ ಹೋಗೋಕ್ಕೂ ಭಯ ಪಡುವ ಪರಿಸ್ಥಿತಿ ಅನ್ಸುತ್ತೆ. ಹೊರಗಡೆ ಹೋದ ಮನುಷ್ಯ ಮತ್ತೆ ಮನೆಗೆ ಬರ್ತಾನೇನೋ ಅನ್ನೋ ನಂಬಿಕೆನೇ ಇರೋದಿಲ್ಲ. ದಿನೇ ದಿನೇ ವೆಹಿಕಲ್ಗಳು ಜಾಸ್ತಿ ಆಗ್ತವೆ, ಹಾಗೆ ಆಕ್ಸಿಡೆಂಟ್ಗಳು ಕೂಡ ಜಾಸ್ತಿ ಆಗ್ತವೆ. ಯಾರು ಕೂಡ ಇದಕ್ಕೆ ತಲೆ ಕೆಡಿಸ್ಕೊಳ್ಳೋದಿಲ್ಲ, ಯಾಕಂದ್ರೆ ಅವರವರ ಬಿಸಿಲಿ ಅವರವರು ಇರ್ತಾರೆ. ಇನ್ನ ರಾಜಕಾರಣ ಅನ್ನೋದು ಕೆಟ್ಟು ಕೆರ ಹಿಡಿದು ವಲಸೆದ್ದು ನಾರ್ತಾ ಇದೆ. ರಸ್ತೆಯನ್ನ ಅಗಲೀಕರಣ ಮಾಡಿದ್ರೆ ಅಲ್ವಾ ಅಪಘಾತಗಳು ಕಮ್ಮಿಯಾಗೋದು. ಜನಕ್ಕೆ ಬೇಕಾಗಿರುವುದು ಬಿಟ್ಟಿ ಭಾಗ್ಯ ಹೊರತು ಅಭಿವೃದ್ಧಿ ಭಾಗ್ಯ ಅಲ್ವಲ್ಲ. ಬಂಧುಗಳೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕುತೂಹಲಕಾರಿ ಸಂಗತಿಗಳೊಂದಿಗೆ ಖಂಡಿತ ಬರ್ತೀನಿ. ಲೈಕ್, ಶೇರು, Subscribe ಮಾಡ್ತಾ ಇರಿ ಅಂತ ಹೇಳ್ತಾ ಅಲ್ಲಿಯವರೆಗೂ ಕ್ರಾಂತಿಯೋಗಿಯ ಶರಣಾರ್ಥಿಗಳನ್ನು ತಿಳಿಸ್ತಾ ಮತ್ತೆ ಸಿಗೋಣ. ಜೈ ಹಿಂದ್.